ಅಲ್ಲ ಕಣಣ್ಣ, ಈ ಭಾಗ್ಯಮ್ಮನ ಮಂತಾಗೆ ಬಿಡ್ತಾ ಇದೆಯಪ್ಪ ಅವಾಗಿಂದ ನೀರು. ಇವಳೇನೊಂದು ತಪ್ಪಲೆ ಬಿಡ್ತಿಲ್ಲ, ಏನಿಲ್ಲ. ಸೊಂಪು ತುಂಬಿಸ್ಕೊಂಡವಳು ಘನವಾಗಿ. ಆ ನಮಗೆ ನೀರ್ ಬೇಡವಿ? ಬಾ ನಮ್ಮ ಮನೆ ಕಡೆ ಕತ್ಲಾಗೆ, ನಮಗೂ ನೀರಿಲ್ಲ. ಅಯ್ಯೋ, ಬೋರ್ನಾಗೆ ನೀರ್ ಬರಲ್ಲ, ನಲ್ಲಾಗ ನೀರ್ ಬರಲ್ಲ. ಈ ಟ್ಯಾಂಕರಾಗ ಹೊಡೆದಿರವೇನೆ ನೀರು. ಹಾ, ನಮ್ಮಂತಾಗೆ ನೀರಿಲ್ಲ. ಬಾ, ಇಲ್ಲೇ ಭಾಗ್ಯಮ್ಮನ ಮಂಟಾಗೆ ಬಿಡ್ತಾ ಇದೀಯ ಅವಾಗಿಂದನೂ. ಏನ್ ಪಂಚಾಯತಿಯರೇ ನಾನು ಹೇಳ್ ಅವ್ರಿ, ಬರೇ ಭಾಗ್ಯಮ್ಮನ ಮನೆಗೆ ನೀರ್ ಬಿಡು ಅಂತ ಹೇಳಿ. ಆ ಬರೇ ಇಲ್ಲೇ ಬಿಡ್ತಾ ಇದೀಯ. ಇನ್ನ ನಮ್ಮವು ಸೊಂಪು ತುಂಬಿಲ್ಲ ಲಸ್ಮಕ್ಕ. ಹ್ಞೂ, ಸೊಂಪು ತುಂಬಿಸ್ಕೋಬೇಕು. ಇನ್ನ ಡ್ರಮ್ಮಿಗೆ ಹಿಡ್ಕೊಂತ ಇದೀವಿ. ಹಾಂ, 3 ದಿನಕ್ಕೊಂದು ಪಟ್ಟು ಟ್ಯಾಂಕರ್ ಬರೋದು. ನಮಗೂ ಬ್ಯಾಡ್ವಿ ನೀರು? ಓ, ನೀನು ಹೆಂಗ್ ಮಾತಾಡ್ತೀಯ ನೋಡು. ನನ್ನೊಬ್ಳು ಮನೆಗೆ ಬಿಡ್ರಿ ಅಂತ ಹೇಳಿ ಪಂಚಾಯತಿಯರು, ಊರಾಗೆಲ್ಲ ಬಿಡ್ರಿ ಅಂತ ಹೇಳವ್ರಿ. ಹಾಂ, ತಂದು ಬಿಡ್ತಾನ, ಒಂದು ಸ್ವಲ್ಪ ಸುಧಾರಿಸು. ಅಯ್ಯೋ ಅಯ್ಯೋ, ನೀನೇನೆ ತಾಯಿ ಇಲ್ಲಿಗೆ ಬಂದಿದೀಯ ಆ ಕಡೆ ಕೆರೆಗಳಿಂದ ಇಲ್ಲಿಗೆ ಗುದ್ದಾಡಕ್ಕೆ? ಅಯ್, ಗುದ್ದಾಡಕ್ ಬಂದಿಲ್ಲ ಭಾಗ್ಯಮ್ಮ, ಹೇಳಕ್ ಬಂದಿದ್ದೀನಿ. ನಮ್ಮ ಕೇರೆಕ್ ಬಂದಿಲ್ಲ ಮತ್ತೆ ಟ್ಯಾಂಕರು. ಹಾ, ಇಲ್ಲಿಗೆ ಮಾತ್ರ ಬಂದೈತೆ. ಅವಾಗಿಂದ ಮೂರ್ ಪಟ್ ಬಂದು ನೋಡೋದೆ, ಇಲ್ಲೇ ನಿಂತ್ಕೊಂಡೈತೆ ಟ್ಯಾಂಕರ್ ಟ್ಯಾಂಕರ್ ನಿಮ್ಮಂತಾಗೆ. ಹಾ, ನಮಗೆ ನೀರು ಬೇಡ್ವಿ? ಎದ್ದ ಮುಸ್ರೆ ತುಂಬಿಕ್ತಾವು. ಈ ಬಿಸಿಲಿಗೆ ಹೊತ್ಕೊಂಡು ಒಣ ಗರ್ಲಾಗ್ಯಾವೆ, ತಳಿಯೋದ್ ಬೇಡ್ವಿ ನಾವು? ನೀರಿಲ್ಲ ಟ್ಯಾಂಕರಾಗ ಅವತ್ತೊತ್ತಾರೆ ಇವತ್ತೊತ್ತಾರೆ ಅಂತ ನೋಡ್ತಾ ಇದೀವಿ. ನೀರಿಲ್ಲುದ್ದ ನಮಗೆ ಬದುಕಾಗದ್ ಬೇಡ್ವೇನಿ? ಹಾ, ಇಲ್ಲೇ ನೀನು ಸೊಂಪು, ನೀನಂತೂ ಸೊಂಪು ಮಾಡಿಸ್ಕೊಂಡಿದ್ಯಮ್ಮ ಸಾವ್ಕಾತಿ, ಸೊಂಪ್ನಕ್ಕೆಲ್ಲ ಬಿಡಿಸ್ಕೊಂತೀಯ.
ಅಕ್ಕ, ಬರ್ತೀವಕ್ಕ. ಸುಧಾರಿಸ್ರಿ, ಎಲ್ಲರ ಮನೆಗೂ ಬಿಟ್ಟು ಹೋಗ್ತೀವಿ, ಸರಿನಾ? ಎಲ್ಲ ತುಂಬಿಸ್ಕೊಂತಾರೆ. ಯಾಕಂದ್ರೆ ವಾರಕ್ಕೆ ನಾಲ್ಕು ಎರಡು ಸತಿ ಬರೋದ್ರಿಂದನ ಎಲ್ಲರ ಮನೇಲೂ ನೀರು ಖಾಲಿ ಆಗಿರ್ತವೆ. ಎಲ್ಲರ ಮನೆಗೂ ತುಂಬಿಸಿ ಬರೋದಕ್ಕೆ ಲೇಟ್ ಆಗುತ್ತೆ.
ಏನ ನೀನು ಎಲ್ಲರ ಮನೆಗೂ ಒಂದೊಂದು ಡ್ರಮ್ ಬಿಟ್ಟೋಗು. ಹ್ಞೂ, ಸೊಂಪ್ನಕ್ಕೆಲ್ಲ ತುಂಬಿಸ್ಬೇಕಂದ್ರೆ ಇಲ್ಲೇ ಮುಗಿತಾವಪ್ಪ. ಒಬ್ಬೊಬ್ರ ಮನೆಗೆ ಒಂದೊಂದು ಟ್ಯಾಂಕರ್ ನೀರು ಮುಗಿತಾವೆ. ಅಲ್ಲ, ಸೊಂಪೇನು ಸುಮಾರಕ್ಕೈತಿ, ಆಳ್ ಬಾವಿ ಆಗಿರುತ್ತೆ. ಒಂದು ಟ್ಯಾಂಕರ್ ನೀರು ಅದ್ರಕ್ಕೆ ಹಿಡ್ಕೊಂತಾರಪ್ಪ. ನೀನು ಸುಮ್ಮ ಒಂದೊಂದು ಡ್ರಮ್ ಬಿಟ್ಟೋಗದ್ ಕಲಿ. ಹಂಗಾದ್ರೆ ಹೋಗ್ಬೋದು ಸರ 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 ಮುಂದಕ್ಕೆ ಒಬ್ಬೊಬ್ರ ಮನೆ ಬಿಟ್ಕೊಂಡು. ನೀನು ಸೊಂಪ್ನಾಕು, ಅವ್ರ ಸೊಂಬು ಬಿನ್ಗೆ ಎಲ್ಲನ ಬಕೀಟು ಎಲ್ಲ ನೋಡ, ಬಕೀಟ್ ಎಲ್ಲ ಹಿಡ್ಕೊಂಡು ಇಲ್ಲೇ ಕೂಕಂಡವ್ರೆ. ಆ? ಹಂಗಂದ್ರೆ ಇನ್ನೆಲ್ಲಿ ಮುಂದಕ್ಕೆ ಹೋಗುತ್ತಪ್ಪ ಈ ಟ್ಯಾಂಕರು? ಇಲ್ಲ ನಿನ್ ಕಡೆ ತೆಗೆ ನಿಂತ್ಕೊಂಬುತ್ತಿ. ಏ ಹೋಗತ್ತ, ಈ ನೀರಿಂದ ಒಂದು ಅಬ್ರಾಗೈತೆ ಪಾಪ. ಬಾರಲ್ಲ ನಮ್ಮ ಮನೆ ಕಡಿಕೆ, ಇಲ್ಲೇ ಇದೆಯಲ್ಲ. ಹಾ, ಇಲ್ಲೇ ಭಾಗ್ಯಮ್ಮನ ಮತ್ತಾಗೆ ನಿಂತ್ಕೊಂಡಿದೀಯಾ. ಅಯ್ಯೋ ಶಿವನೇ, ನೀರೇ ಇಲ್ಲ ನಮ್ಮ ಮನೆಯಾಗೆ. ಬಟ್ಟೆ ಹಾಕೋಬೇಕು, ಮುಸ್ರೆ ಇದಾವೆ, ಒಟ್ಟು ವರ ಮಾಡ್ಬೇಕು, ನೀರು ಐಕೊಂಡಿಲ್ಲ ನೀರಿಲ್ಲದಕ್ಕೆ. ಅಯ್ಯೋ ಶಿವನೇ ದೇವ್ರೆ, ನೀರಿದ್ದೇನಬ್ರ ಅಭಾವ ಆಗೈತಿ.
ನೀರಿಂದು ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ನೀರು ಎಲ್ಲನ ಬರ್ತಾ ಇಲ್ಲ ಬೋರ್ಗೊಳಗೆ, ಅದಕ್ಕೆ ನೀರು ಬಿಡ್ತಾ ಇಲ್ಲ. ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಟ್ಯಾಂಕರಾಗೆಲ್ಲ ಒಡಿಸ್ತಾ ಇದ್ದಾರೆ ಊರಲ್ಲಿ. ಏನು ಮಾಡೋಕ್ಕಾಗಲ್ಲ. ಬರ್ತೀನಿ ಬರ್ತೀನಿ, ನಿಮ್ಮನೆ ಕಡೆನೂ ಬರ್ತೀನಿ.
ಯಾವ ಬತ್ತಿಯಪ್ಪ? ಸುಮ್ಮನೆ ಒಂದೊಂದು ಅಲ್ಲ ನಿಂಗಜ್ಜಿ, ಒಂದೊಂದು ಡ್ರಮ್ ಬಿಟ್ಟಾಗ ಈ ಭಾಗ್ಯಮ್ಮನ್ ಸೊಂಪ್ನಕ್ ನಿಲ್ಲಿಸ್ತಾ ನಿಂತ್ಕೊಂಡಿದ್ದಾನೆ ಇಲ್ಲಿ ಅಣ್ಣಯ್ಯ. ಹಾ, ಏಳೊತ್ತತ್ತಿಲ್ ಭಾಗ್ಯಮ್ಮನ್ ಅಂತ ನಿಂತ್ಕೊಂಡು ನಾವು ಅವ ಬರುತ್ತೆ ಟ್ಯಾಂಕರ್ ಇನ್ನೇನು ಆ ಕಡೆ ಕೆರೆಗೈತೆ ಅಂತ ಬಂದ್ ಬಂದ್ ನೋಡೋದೇ ಆತು. ಹಾ, ನಾನು ಮೂರ್ ತಡ ಬಂದು ಬಗ್ ನೋಡೈನಿ, ಇಲ್ಲೇ ನಿಂತ್ಕೊಂಡೈತೆ ಟ್ಯಾಂಕರ್. ಏ ಏನಲ್ಲ ಸಿದ್ದೇಶಿ, ನಮ್ಮನೆ ಕಡೆಗೆ ಬರಲ್ವೇ? ನೀರಿಲ್ಲಪ್ಪ ನಮ್ಮನೆ ತಗೆ, ಬಾ ನಮ್ಮನೆ ಕಡೆಗೆ ಒಂದ್ ಸ್ವಲ್ಪ ಟ್ಯಾಂಕರ್ ತಗೊಂಡು.
ಜೇಕಯ್ಯ, ಬರ್ತೀನಿ ಬರ್ತೀನಿ. ಆಯ್ತು, ಇಲ್ಲಿ ಮನೆ ಹತ್ರ ಸ್ವಲ್ಪ ತುಂಬಿಸ್ಬಿಟ್ಟು ಬರ್ತೀನಿ.
ಏ ನೀರಿಲ್ಲಪ್ಪ ಸ್ವಾಮಿ, ನಾನು ನೀರಿಲ್ಲದ ಯಾವ ಬದುಕು ಆಗಲ್ಲ. ಅಯ್ಯೋ, ಈ ಬಿಸಿಲಿಗೆ ಅದಕ್ಕೂ ಸ್ನಾನ ಮಾಡಬೇಕು, ಎಲ್ಲ ಮನೆ ಪಾತ್ರೆ ಗೀತ್ರೆ ಎಲ್ಲ ಇರ್ತವೆಲ್ಲ ತೊಳಿಬೇಕು. ಅಯ್ಯೋ, ಎಷ್ಟು ಕೆಲಸ ಇರುತ್ತೆ, ನೀರಿಲ್ಲದ ಯಾವ ಕೆಲಸನೂ ಆಗಲ್ಲ. ಹೇಳತ್ಲಾಗಿ ಬರಬೇಕು, ರಪ್ಪ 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 ಬಿಟ್ಕೊಂಡು ಬರ್ಬೇಕಪ್ಪ. ನೋಡೆ ಜಯಕಯ್ಯ, ಆವಾಗಿಂದ ಭಾಗ್ಯಮ್ಮನ ಮಂತಾಗೆ ನಿಲ್ಲಿಸ್ಕೊಂಡು ಬಿಡ್ತಾ ಇದ್ದಾನ ನಮ್ಮ ಅಣ್ಣಯ್ಯ. ಅತ್ಲ ಬಾರಪ್ಪ ಅಂದ್ರೆ ಅವಳು ಸೋಮ್ ತುಂಬ ತಕ ಇಲ್ಲೇ ನಿಲ್ಸ್ಕೊಂಬಕ್ಕಾಗುತ್ತೇನಪ್ಪ? ಅವಳು ಸೋಮ್ ತುಂಬ ತಕನ ನಾನು ಬಿಡಲ್ಲ ಅಂತ ನಿಲ್ಲಿಸ್ಕೊಂಡವಳೆ. ಅವಳಿಗೆ ಮಾನ ಮರ್ಯಾದಿದ್ರು ಸರಿ ಭಾಗ್ಯಮ್ಗೆ. ಗೊತ್ತಾಗಲ್ವ ಇಂಥ ನೀರಿನ ಅಭಾವದಾಗೆ? ಇನ್ನ ಸೋಂಪ್ನಾಗ ಬೇರೆ ಬಿಡ್ಕೊಂತ ಇದ್ದಾಳಂತೆ. ಏ ಸಿದ್ದೇಶಿ, ಒಂದೊಂದು ಡ್ರಮ್ ಬಿಟ್ಟು ಸುಮ್ಮನೆ ಹೋಗಿ ಮುಂದಕ್ಕೆ ನೀನು. ಹೆಂಗಸ್ರೇನು ಏನಿಲ್ಲ, ಎಷ್ಟನೇ ನೀರಿದ್ರು ಹೊರಡೋಯ್ತಾರೆ. ಅವ್ರೇನಿಲ್ಲ. ಅಯ್ಯಯ್ಯಪ್ಪ, ನೀರು ಸಿಕ್ಕಿರ ಹಬ್ಬ ಅವ್ರಿಗೆ. ಸೋಂಪ್ನಾಗ ತುಂಬಿಸ್ಕೊಂತಾಳಂತಿ, ನೆಟ್ಟಿಲ್ಲದ್ಲ ಅವಳಿ. ಹ್ಞೂ, ಮತ್ತೆ ಇಂಥ ನೀರಿನಾಗೆ ಟ್ಯಾಂಕರ್ ಹೊಡಿಬೇಕಾದ್ರೆ ಸೊಂಪ್ನಾಕೆಲ್ಲ ಬಿಡಿಸ್ಕೊಂಬಕ್ಕಾಗಲ್ಲಮ್ಮ. ಸೊಂಪ್ನಾಗ ಬಿಡಿಸ್ಕೊಂಬಾರು ಅವ್ರು ಸ್ವಂತ ಟ್ಯಾಂಕರ್ ತೋರಿಸಿ ಬಿಡಿಸ್ಕೋಬೇಕು. ಅಲ್ಲ ಜಯಕಯ್ಯ, ನೀನೇ ನೀರು ಹೊರಡೈತಿದ್ದಳು 24 ಗಂಟೆ ಟ್ಯಾಂಕಿಂತಾಗೆ ಯಾವಾಗಲೂ ತಿರುವಿ ಗೊಣಸಿಲ ತರೋದು, ಮುಸ್ರೆ ಬಟ್ಟೆ ಒಗ್ಯೋದು, ಯಾವಾಗಲೂ ಟ್ಯಾಂಕಿಂತಾಗಿರೋಳು ನೀನೇನಿ. ಇವಾಗ ಇನ್ನ ನನಗೆ ನ್ಯಾಯ ಹೇಳಕ್ ಬಂದವಳಿ. ಏನು ನಿಮ್ಮ ಮಾನ ಮರ್ಯಾದಿದ್ರೆ ಸರಿ. ಸೊಂಪ್ನಾಗ ಬಿಡಿಸ್ಕೊಂಡು ಕೂಕೊಂಡಿದ್ಯಲ್ಲ ಇಂಥ ನೀರಿನ ಅಭಾವದಾಗೆ. ಏನೇ ನಿನ್ನ ಮಾನ ಮರ್ಯಾದೆ ಇಲ್ವಿ? ಒಂದ್ ಈಟನ ಗೊತ್ತಾಗಲ್ವೇ ನಿನಗೆ? ಇವಾಗ ನೀರಿಂದ ಎವಡ್ ತೊಂದರೆ ಐತಲ್ಲ, ನಾನು ಸೋಂಪ್ನಾಗ ಬಿಡಿಸ್ಕೊಂಡು ಕೂಕೊಂಡ್ರೆ ಹೆಂಗೆ ಅಂಬದ್ ಬೇಡ್ವಿ? ನನ್ಗೆ ಹೇಳಕ್ ಬಂದಿದೀಯ ಅಂತ ಹೇಳ್ತೀಯ. ನಾನು ಎಲ್ಲನ ಏನು ನಾನೇ ನಿನ್ಗೆ ಹೊರಡೈತಿರ್ಲಿಲ್ಲ, ನಮ್ಮ ಕೆಲಸ ನಾವು ಮಾಡ್ಕೊಂತಿದ್ವಿ ಅಷ್ಟೇನೆ.
ಯಾಕ ಸುಮ್ಮನಿರ್ರಿ, ಜಗಳಾಡ್ಬೇಡ್ರಿ. ಜಕಯ್ಯ, ಬರ್ತೀನಿ ಸುಮ್ಕಿರ್ ನಿಮ್ಮ ಮನೆ ಕಡೆಕೂನು. ನಿಮ್ಮ ಮನೆ ತಗೊಂಡು ಎಷ್ಟು ನಿಮ್ಗೆ ಎಷ್ಟು ಸಾಕಾಗ್ಬೇಕಾ ಅಷ್ಟೇ ಬಿಟ್ಟು ಬರ್ತೀನಿ. ನೀವು ಎಲ್ಲಾದ್ರಕ್ಕೂ ತುಂಬಿಸ್ಕೊಳ್ರಿ, ಡ್ರಮ್ಮು ಬಿಂದಿಗೆ ಎಲ್ಲ ತೆಗ್ದಿಕ್ಕು ಬಿಟ್ಟು ಬರ್ತೀನಿ ಎಲ್ಲಾದ್ರಕ್ಕೂ.
ಏ ನಿನಗೆ ಬುದ್ಧಿ ಇಲ್ಲ ಬಿಡು. ನಿನಗೆ ಯಾರ ಮಂತಕ್ಕೆ ಹೆಂಗೆ ಬಿಟ್ಟೋಗ್ಬೇಕಂಬುದು ಗೊತ್ತಿಲ್ಲ. ಒಂದೊಂದು ಡ್ರಮ್ನಕ್ಕೆ ತುಂಬ ತುಂಬಿಸಿ ಹೋಗ್ಬೇಕು ಅಷ್ಟೇನೆ. ಎಲ್ಲಾರ ಮಂತಕ್ಕೂ ಬಿಟ್ಕೊಂಡು ಹೋಗ್ಬೋದು ಅವಾಗ. ಇಲ್ಲೇ ಭಾಗ್ಯಮ್ಮನ ಮಂತಕ್ಕೆ ಸೊಂಪು, ಡ್ರಮ್, ಅವಳ ಬಕೀಟು, ಬಿಂದಿಗೆ, ಅವಳ ಒಳಗಳ ತಪ್ಪಲೆಲ್ಲ ತಂದಿತ್ತಾಳೆ. ಎಲ್ಲ ಟ್ಯಾಂಕರ್ ನೀರೆಲ್ಲ ಇಲ್ಲೇ ಮುಗಿತಾವ ಭಾಗ್ಯಮ್ಮಂತಾಗೆ. ಓಹೋ, ಎಲ್ಲ ತುಂಬಿಸ್ಕೊಂತ ಇದ್ದಾಳೆ ಇಂಥ ನೀರಿನ ಅಭಾವದಾಗಿ. ನೀರು ಬತ್ತಿಲ್ಲಪ್ಪ, ನಮಗೆ ಮೊಸರು ತೊಳಿಯಕ್ಕೆ ನೀರಿಲ್ಲ, ನೀರು ಐಕ್ಯಮಕ್ ನೀರಿಲ್ಲ ಅಂತ ನಾವಿದ್ರೆ ಇವಳೆಲ್ಲ ತುಂಬಿಸ್ಕೊಂಡು ಕೂತ್ಕೊಂಡವಳಿ. ಇವಳೊಬ್ಳು ಮಂತಕ್ಕೆ ಬಿಟ್ಟು ಹೋಗ್ರಪ್ಪ, ನಾನು ತೊಳ್ಕೊಂತೀನಿ ಅಂತ ಇದ್ದಾಳಿ. ಏ ಹೋಗು, ಓಹೋ, ನೀನು ಒಳ್ಡಯ್ಯಾಳು ಸ್ಯಾನೇನೆ. ನೀರು ಇದ್ದಾಗ ಹಂಗೇನೆ ಯಾವಾಗಲೂ ಟ್ಯಾಂಕಿಂತಾಗೆ ಬಿದ್ದು ಸಾಯ್ತಿದ್ದೆ. ಇವಾಗ ನನಗೆ ಹೇಳಕ್ ಬಂದವಳು ದೊಡ್ಡದಾಗಿ. ಹೋಗಿ ಸುಮ್ಮನೆ ಹೋದ್ರೆ ಚೆನ್ನಾಗೈತೆ. ಓ, ನಾನು ಯಾವ ತಕನ ಬಿಡಿಸ್ಕೊಂತೀನಿ, ಟ್ಯಾಂಕರ್ ನೀರು ಅವ್ರು ತಂದವ್ರ ಮೇಲೆ ನಾನು ಬಿಡಿಸ್ಕೊಂತೀನಿ. ಓಹೋ, ನೀನೇನು ಹೇಳ್ಬೇಕು ಅದನ್ನ? ನೀರು ಹೊರಡೈತಿದ್ದಾಳೆ ನೀನು ಜಾಸ್ತಿನ, ಇಲ್ಲಿ ದೊಡ್ಡ ನ್ಯಾಯ ಹೇಳಕ್ ಬಂದವಳಿ. ಭಾಗ್ಯಮ್ಮ ಬರ್ಬೇಕಾರೆ ಕಾಣಲ್ಲ, ಇವಾಗ ಮೋಟ್ರು ನಿಂತ್ಕೊಂಡೈತೆ, ಅದ್ರಾಗೆ ನೀರು ಬತ್ತಿಲ್ಲ. ಟ್ಯಾಂಕರ್ ಹೊಡಿಬೇಕಾರೆ ಒಂದಿಟ್ಟು ಮಿತವಾಗಿ ಬಳಸ್ಬೇಕು. ಇವಾಗ ಜಯಕೈ ಅಪಟಿ ಹೊರಡಯ್ಯಲ್ಲ ನೀರ. ಇದ್ದಾಗ ಹೊರಡೈತಾಳೆ.
ಇದ್ದಾಗ ಉಳಿಸ್ಕೊಂಡಿದ್ರೆ ಇವಾಗ ಬರ್ತಿರ್ಲಿಲ್ಲ. ಹಂಗೆ ಇದ್ದಾಗ ಏನ್ ಹಂಗೆ ನಲ್ಲಿ ತಿರ್ತಿರ್ ಕೈ ಬಿಡ್ತಿದ್ದೆ. ಏನ್ ಹಂಗೇನೆ ಗೋಣಿಚೀಲ ಒಗ್ಯೋದು, ಮುಸ್ರೆ ಬಟ್ಟೆ ಒಗ್ಯೋದು, ಆಗ್ಲೆಲ್ಲ ಒಂದು ಇದನ್ನ ಹಿಡ್ಕೊ ಬರೋದು, ಮನೆ ಬಾಗ್ಲಕ್ ಆಗ್ಲೆಲ್ಲ ತಂಡ ಒಯ್ಯೋದು, ಅಯ್ಯಯ್ಯ ನೀರು ಆಗ್ಲೆಲ್ಲ ಬಾಗ್ಲಿಗೆ ಹಾಕೋದು, ಏನ್ ಅಧ್ವಾನ ಮಾಡ್ತಿದ್ದೆ. ಇಡೀ ಊರಾಗ ಅಧ್ವಾನ ಮಾಡ್ತಿದ್ದಾಳೆ ನೀರು ನೀನೇನೆ. ನೀನೇ ನಮ್ಮ ಊರಾಗಳ ನೀರೆಲ್ಲನ ನೀನೇ ಕಳ್ದಿರೋದು. ನೀರೆಲ್ಲನ ನೀನೇ ನೀನೇ ಎಲ್ಲ ಹಾಳು ಮಾಡಿರೋದು ನಮ್ಮೂರಾಗ. ನೀರಿಲ್ದಂಗಾಗಿರೋದು ನಿನ್ನಿಂದ ನೀನಿ. ಏ, ಇವಾಗ ಓಟು ಯಾಕೆ ಭಾಗ್ಯಮ್ಮ? ಸುಮ್ಮನೆ ನಿನ್ ರಪ ರಪ ಹಿಡ್ಕೊಂಡು ಮುಂದೆ ಕಳಿಸ್ಬೇಕು. ಏನಪ್ಪ, ನೀನು ಒಂದೊಂದು ಡ್ರಮ್ ಬಿಟ್ಟು ಮುಂದ್ಕೋಗಲೇ ಪಾಪ. ನೀನ್ ಸುಮ್ಮನೆ ಇಲ್ಲಿ ನಿಂತ್ಕೊಂಡ್ರೆ ಇಲ್ಲೇ ನಿಂತ್ಕೊಂಬದೇನೆ.
ಸರಿ ಅಜ್ಜಿ, ಬರ್ತೀನಿ ನಡಿ ಅಜ್ಜಿ. ಏನು ಮಾಡೋಣ, ನೀರಿನ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಹೆಂಗಸ್ರಂತೂ ಅಣ್ಣ ನಮ್ಮಂತ ಕೊಡು, ನಮ್ಮಂತ ಕೊಡು, ಇನ್ನೊಂದು ದಿವ್ಸ ಬಿಡೋಣ, ಇನ್ನೊಂದು ದಿವ್ಸ ಬಿಡೋಣ, ಮೊಸರೆ ತೊಳ್ಕೊಬೇಕು, ಬಟ್ಟೆ ಹಾಕೋಬೇಕು, ನೀರು ಒಯ್ಕೋಬೇಕು ಅಂತಾರೆ. ಏನು ಮಾಡೋಣ ಅಜ್ಜಿ? ನೀರಿನ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಹಿಂಗೆ ಆಗ್ಬಿಟ್ರೆ ಹೆಂಗಪ್ಪ ಮಾಡೋದು? ಟ್ಯಾಂಕರ್ ಹೊಡಿಯೋವಾದ್ರೆ ನೀರು ಹೋಮಂಗೆ ಆಗ್ಬಿಟ್ಟೈತಿ. ಟ್ಯಾಂಕರ್ ತತ್ತಿದಂಗೆ ನನ್ನ ಕೇರಿಗೆ 10 ಟ್ಯಾಂಕರ್ ಮುಗಿತಾವ ನೀರು.
ಇನ್ನೇನು, ಒಬ್ಬೊಬ್ರು ಸೊಂಪು ಡ್ರಮ್ನಾಕು, ಸೆಂಬು ಬಿಂದಿಗೆ ಎಲ್ಲ ತುಂಬಿಸ್ಕೊಂಡ್ರಿ. ಅವು ಒಂದೊಂದು ಮನೆಗೆ ಒಂದೊಂದು ಟ್ಯಾಂಕರ್ ತರ್ಬೇಕಾಗತ್ತೆ. ನೀನು ಸುಮ್ಮನೆ ಹೋಗು, ನಾವು ವ್ಯವಸ್ಥಾನ ಬಿಡಿಸ್ಕೊಂತೀವಿ. ಇಲ್ಲಿ ದೊಡ್ಡದ ಬಿಲ್ಡಪ್ ಕೊಡಬೇಡ. ಅಯ್ಯೋ, ನಾನೇ ಗೊತ್ತಿರೋಳು, ನಾನೇ ಎಲ್ಲ ತಿಳ್ಕೊಂಡಿರೋಳು ಅಂತ ಹೇಳಕ್ ಬರಬೇಡ. ಫಸ್ಟು ನೀನು ಉಳಿಸಿದ್ರೆ ಇವತ್ತು ನಮಗೆಲ್ಲ ನೀರಿರವು. ಎಲ್ಲ ಅಧ್ವಾನ ಮಾಡಿರೋಳು ನೀನೇನೆ. ನೋಡಿ ನೋಡಿ ಲಕ್ಷ್ಮಕ್ಕಳು ಹೆಂಗ್ ಮಾತಾಡ್ತಾಳೆ ನೋಡಿ. ಓಹೋ, ನಾನು ಅಧ್ವಾನ ಮಾಡಿದ್ದೀನಂತೆ. ನಾನಿನ್ನ ಅಚ್ಚುಕಟ್ಟು ಮಾಡಿದ್ದೀನಿ. ಅಚ್ಚುಕಟ್ಟು ಮಾಡಿದ್ದೀನಿ ಎಲ್ಲಾನ. ನಾನಿನ್ನ ಕ್ಲೀನಾಗಿ ಇಕ್ಕ್ಯಂಬದು, ಟ್ಯಾಂಕಿಂತಾಗೆ ಎಲ್ಲನ ಗುಡಿಸಿ ಬೆಂಕಿ ಇಕ್ಕೋದು ಎಲ್ಲ ಮಾಡಿದ್ದೀನಿ. ಯಾವಳನ ಬಂದು ಎಂದನ ಕೈಗೆ ಕುಜ್ಜಿದಿರೇನೆ? ಒಂದು ಪೇಪರ್ ತೆಗ್ದು ಯಾವತ್ರಲ್ಲಿ ಯಾವಳನ ಬೆಂಕಿ ಇಕ್ಕಿದ್ರೇನೆ? ಓಹೋ, ಹೇಳೋದು ನೋಡಿ ಇವಳು ಇಟ್ಟಿಲ್ಲ ನೋಡಿ. ಓ, ನಂತ ಮಾತಾಡಕ್ ಬರ್ಬೇಡ, ಯಾವಳ್ತಾಗ ಮಾತಾಡಕ್ ಬಂದಂಗೆ ನೀನು ನೋಡಿ ಹೇಳಿರ್ತೀನಿ. ಓಹೋ, ನನ್ನೇನಂತ ಅನ್ಕೋಬೇಡ, ಕಾಂಚಿ ಪಿಚಿ ಜನ ಅನ್ಕೋಬೇಡ. ಈ ಜಯಮ್ಮನ ಎಲ್ಲ ರಂಗ ಅಂತ ತಿಳ್ಕೊಬೇಡ ನೋಡಿ, ನೀನು ಹೇಳಿರ್ತೀನಿ. ಓ, ನೀ ಇಟ್ಟಿಲ್ಲದ್ ನೋಡಿ, ನೀ ಇಟ್ಟಿಲ್ಲದ್ ನೋಡಿ ನೀನು.
ಜಕಾಯ್, ನಿಮ್ಮಂತಕ್ಕೆ ಬತ್ತೀನಿ ಹೋಗು.
ಬರ್ಬೇಕು ಮತ್ತೆ. ನೀರ ಬಿಡಬೇಕು ನಮ್ಮಂತಕ್ಕೆ, ನನ್ನ ನೀರಿರ್ಬೇಕು. ಬರ್ಬೇಕು ಇವತ್ತು ತಕೊಂಡು ನಮ್ಮಂತಕ್ಕೆ ಬರಬೇಕು ನೀನು. ಇವಾಗ ಬರ್ಲಿಲ್ಲ ಅಂದ್ರೆ ಜಯಕಯ್ಯ ಆಮೇಲೆ ಸರಿಯಾಗಿ ಗಲಾಟೆ ಮಾಡೋಣ ಬಾ ಇಲ್ಲಿ. ಇಲ್ಲಿ ನಂಗೆ ಇವಳೇನು ಎಲ್ಲ ತುಂಬಿಸ್ಕೊಂತ ಇದ್ದಾಳೆ.
ಯಪ್ಪ ಯಪ್ಪ ಯಪ್ಪ, ಇವು ಹೆಂಗಸ್ರು ತಪ್ಪ ಅರ್ಧಾಡಕ್ಕಾಗಲ್ಲ. ಅಣ್ಣ ನಮ್ಮಂತಕ್ ಬಂದ್ಬಿಡು, ಅಣ್ಣ ನಮ್ಮಂತಕ್ ಬಂದ್ಬಿಡು. ಇನ್ನೆಲ್ಲೇ ಬಂದ್ರೆ ಸುಮ್ಮನೆ ಇಟ್ಕೊಂಡು ಇಟ್ಕೊಂಡು ಒಯ್ಕೆಂತಾರತ್ತ. ಈ ಟ್ಯಾಂಕರ್ ಅವು ಬಿಡವಾದ್ರೆ ಕಷ್ಟ. ಹಿಂಗೆ ಮಳೆ ಹೋಗ್ಬಿಟ್ರೆ ಏನಿಲ್ಲ, ಹೆಂಗಸ್ರು ನೀರಿಗೆ ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡ್ಬಿಡ್ತಾರೆ.
ಇಲ್ಲಿ ನಮ್ಮ ಬೋರ್ನಾಗ ಎಂತ ಚೆನ್ನಾಗಿ ನೀರು ಬರೋವು. ಇದ್ದಾಗ ಉಳಿಸ್ಕೊಂಡಿದ್ರೆ ಇವಾಗ ಬೋರವು. ಈಗ ಇವಳು ನಮ್ಮ ಜೈನೇನಿ. ಎಲ್ಲನ ರೋಡ್ಗೆಲ್ಲ ಬಿಡೋದು, ಆಗ್ಲೆಲ್ಲ ಮುಸ್ರೆ ಬಟ್ಟೆ ತೊಳೆಯೋದು, ಗೋಣಿಚೀಲ ತೊಳೆಯೋದು, ಆಗ್ಲೆಲ್ಲನ ನೆಲಿ ತಿರ್ ಕೈ ಬಿಡೋದು, ಒಳ್ಡ ಎದ್ ಮಾಡಿರೋದು. ಈಗ ಇವಳು ಜೈನೇನಿ. ಇವಳು ಹಿಂಗೆ ಮಾಡಿರೋದಕ್ಕೆ ಇವತ್ತು ಟ್ಯಾಂಕರಾಗ ಹೊಡೆಯೋ ಪರಿಸ್ಥಿತಿ ಬಂದಿರೋದು. ಇವಾಗ ಗೊತ್ತಾಗುತ್ತಕ್ಕ ನೀರಿನ ಬೆಲೆ ಏನು ಅಂತ ಹೇಳಿ. ಒಳ್ಡೈತಿದ್ದಲ್ಲ. ಆಗ್ಲೆಲ್ಲನ ರೋಡ್ ಬಿಡೋದು, ರೋಡ್ನಾಗ ಹಾಕೋದು, ಹೆಂಗ್ ಬೇಕಂಗೆ ನೀರು ಒಡೈತಿದ್ದಲ್ಲ, ಇವಾಗ ಗೊತ್ತಾಗುತ್ತೆ ನಿನಗೆ. ಭಾಗ್ಯಮ್ಮ, ನೀನಂತ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಯಾವ ತಗ ಮಾತಾಡ್ದಂಗೆ ಈ ಜಯಮ್ಮ ತ ಮಾತಾಡಕ್ ಬಂದ್ರೆ ನೋಡು ಸರಿಯಾಗಿರಲ್ಲ, ಹೇಳಿರ್ತೀನಿ. ಏ ಬಿಡೆ ಅತ್ತ ಜಯಕಯ್ಯ, ಬಾ. ಇನ್ನೊಂದ್ಸತಿ ಬರ್ಲಿಲ್ಲ ಅಂದ್ರೆ ಬಂದು ಮಾತಾಡೋಣ ಬಾ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗಂತೂ ನೀರಿಂದು ಬೋಲ್ ತೊಂದರೆ ಆಗ್ಬಿಟ್ಟೈತಿ. ಇವಾಗ ಎಲ್ಲಾರ ಮಂತಕ್ಕೂ ಟ್ಯಾಂಕರಾಗ ಹೊಡಿತಾ ಇದ್ದಾರೆ.
ಈ ವರ್ಷ ಏನಾನ ಮಳೆ ಬರಲಿಲ್ಲ ಅಂದ್ರೆ ಏನು ಮಾಡ್ಬೇಕಪ್ಪ ಶಿವನೇ ದೇವ್ರೆ, ಮಂಗಾಗೈತಿ. ಟ್ಯಾಂಕರ್ ಹೊಡಿಯೋ ನೀರು ಎಲ್ಗಂತ ಆಗ್ತವೆ. ಹೋಗತ್, ಏನು ಮಾಡ್ಬೇಕ? ನಿಮ್ಮೂರಾಗು ನೀರಿಂದ ಅಭಾವ ಆಗೈತಿ. ಆಗಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.